ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರ ಬೀದರು. ನನಗೆ ಮುಂಜಾನೆ ಎಂಟು ಗಂಟೆಗೆ ನಮ್ಮ ಅಂಕಿತ ಅಧಿಕಾರಿಗಳಾದಂಥ ಡಾಕ್ಟರ್ ಸಂತೋಷ್ ಕಾಳೆ ಅವರು ಫೋನ್ ಮುಖಾಂತರ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ನಮ್ಮ ವಾಣಿಜ್ಯ ಇಲಾಖೆಯಿಂದ ಮೊದಲು ಅವರು ರೇಡ್ ಮಾಡಿದಾರ. ಪೊಲೀಸ್ ಇಲಾಖೆ ಹಾಗೂ ನಮ್ಮ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದಿಂದ ಬಂದು ಇಲ್ಲಿರ್ತಕ್ಕಂಥ ಪಾನ್ ಮಸಾಲ ಮೂರು ನಾಲ್ಕು ಥರದ ಪಾನ್ ಮಸಾಲ ಶಾಂಪಲ್ಗಳನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ಪಾನ್ ಮಸಾಲೆಗಳು ಒಂದೇ ಥರ ಇದ್ದಾವೆ. ಆದರೂ <clears throat> ಮೂವತ್ತರಿಂದ ನಲವತ್ತು ಬ್ರ್ಯಾಂಡ್ಗಳಿದ್ದಾವೆ. ಅದಕ್ಕೆ ಈ ಶಾ ಈ ಶಾಂಪಲನ್ನು ತೆಗೆದುಕೊಂಡು ಪ್ರಯೋಗಾಲಯಕ್ಕೆ ಕಳಿಸಿ, ಪ್ರಯೋಗಾಲಯ ವರದಿ ಬಂದ ನಂತರ ಏನು ಯಾವ ಸೆಕ್ಷನಲ್ಲಿ ಸೆಕ್ಷನಲ್ಲಿ ನಾವು ಏನಪ್ಪ ಅಂದರೂ ಅದಕ್ಕೆ ಮುಂದಿನ ಕ್ರಮ ಕೈಗೊಳ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮನೋಹರ್ ಅಲ್ಶೆಟ್ಟಿ ಅಂತ, ಆಹಾರ ಸುರ ಆಹಾರ ಸುರಕ್ಷತಾ ಅಧಿಕಾರಿ, ಬೀದರ್ ತಾಲೂಕು, ಬೀದರ್.
ಹಾಂ, ಇವು ಇದು ಹೆಂಗಿದೆ ಮೇಡಮ್? ಇದು ಅಂದ್ರೆ ರಾ ಮಟೀರಿಯಲ್ ಭಾಳ ಐತೆ ಮೇಡಮ್. ಈ ಪ್ಯಾಕಿಂಗ್ ಮಟೀರಿಯಲ್ ಭಾಳ ಐತೆ.
ಗಾಡಿ
ನಿಮ್ಮ ತಮ್ಮ ಫೋಟೋ ಕಳಿಸ್ತೀನಿ.
ಅಂದ್ರೆ ಗಾಡ್ಯಾಗ ಇಟ್ಟಿದ್ದಿಲ್ಲ ನೀವು? ಹಾಂ,
ಬಟ್ ತಾವು ಬರ್ತೀವಿ.
ಅದಾಗಲೇ.
ಇಲ್ಲ, ನಾವು ವೇಟ್ ಮಾಡ್ತೀವಿ ಮೇಡಮ್. ನೀವು ಬರ್ತೀನಂದ್ರೆ ಸಂಜೆ ತನಕ ಇಲ್ಲೇ ಇರ್ತೀವಿ ಮೇಡಮ್. ಹಾಂ, ತಾವು ಬಂದ್ರೆ ಈಗ ಏನಾಗಿದೆ ಮೇಡಮ್? ಈಗ ಮೂರುವರೆ ಇದೆ, ನಾಲ್ಕೂವರೆ. ಸರಿ ಸರಿ, ಓಕೆ. ಬರೋ ವಿಚಾರದಾಗ ಹರಾವು ಬಿಡ್ಬೇಕು ಸರ್, ಬೆಲೆ ಬರ್ಬೇಕು. ಸರ್ ನಮಸ್ತೆ ಸರ್. ನಮಸ್ತೆ. ಆರಾಮ್ ಸರ್? ನೈ ನೈ ಸರ್.
ಗಾಡಿ ಹಾಕ ತೊಗೊಂಡೋಗ್ಯಾರ ಮತ್ತು ಹಿಂಗೆ ತೊಗೊಂಡು ಬಿಡ್ಬೇಕು.
ಹ್ಞೂ ಸರ್.
ಹಾಂ, करते सर. वो थोड़ा ये गवर्नमेंट आया सर, इसलिए
ಅದು ಪ್ಯಾಕ್ ಮಾಡೋ ಕೀಲಿಯನ್ನು ಹಾಕಲ್ಲಂತ ಗಾಡಿ ತೊಗೊಂಡು ಹೋಗ್ಬೇಕು ಅಂತ मेरे को ತಂದ್ರಿ ಗಾಡಿ ಹಾಕಲ್ಲ ಕೀಲಿ ಹಾಕೋಲ್ಲ.
ಗಾಡಿ ತೊಗೊಂಡು ಸರ್, ಇಲ್ಲಿ ತಂದಿಟ್ಟಿವಿ ಸರ್, ಪ್ಯಾಕ್ ಮಾಡೋದು ಸಾಹೇಬ್ರೆ. ಇಲ್ಲ ಅದ ಸರ್, ಆ ಕಡೆ ಮೂಲೆಗೆ ಅದ ಸರ್. ಸರ್, ಬಟ್ಟೆನೂ ಅದ, ಎಲ್ಲ ಅದ, ತರಲ್ಲ ಸರ್.
ಮೇಡಮ್ ಬರಂಗಾರ ಅಂತಾರೆ, ಮತ್ತೆ ಓಪನ್ ಮಾಡ್ತಾರೆ.
ಈ ಕಡೆ ತಗೊಬರ್ರಿ. ಒಂದು ಸೈಡ್ ಬಿಡೋದು ಒಂದು ಸೈಡ್.
ಬರೀ ಹಿಂಗೆ ಹಾಕ್ಬಿಡ್ತೀವಿ. ಈಗ ಬಟಕ್ ಅಂತ ಒಂದು ಎರಡು ಕೀಲಿ ಹಾಕೊಲ್ಲ ಬರ್ತದೆ.
ಹಾಂ,
ಅದು ಅವ್ರು ಕತ್ತಲಾಗ ಏನು ಮಾಡ್ಕೊತ ಮುಂಜಾನೆ ನಾನು
ಬರ್ತದ. ಕತ್ಲಾಗ ಆಗಲ್ಲ.
ಚಲೋ ಐತೆ ಸರ್.
ಅದು ಅದು ಸೀಟ್ ಮಾಡೋಣ
ರಾತ್ರಿ ನಾಲ್ಕು ಗಂಟೆ ಕೀಲಿ ಹಾಕಿ ಕತ್ಲಾಗ
ಸರ್. ಅದು ಅದು ಮಾಡೋಣ ಸರ್. ಚಾವಿ ಅದ.
ಹಂಗೆ
ಊಟದವರು ನಾವು
ಏನಿದಂತ.
ಈಗ ಇನ್ನೊಂದು ರೀ, ನಾ ಎಸ್ ಪಿ ಸಾಹೇಬ್ರಿಗೆ ಖುದ್ದು ನಾನೇ ಫೋನ್ ಮಾಡಿ ಸರ್ ಬರ್ರಿ ಅಂತ ಹೇಳಿ.
ಹಾಂ, ಅದೇ ಟೈಮ್ ಸಿಕ್ಕರೆ
ಈ ಹಾಂ, ಈಗ ನೋಡ್ರಿ, ಎಸ್ ಪಿ ಸಾಹೇಬ್ರಿಗೆ ಫೋನ್ ಮಾಡಿ ಬರ್ರಿ ಅಂತ ಹೇಳೋದಕ್ಕೆ ನೀವು ಈಗ
ಇಲ್ಲ, ಅವ್ರು.
ಈಗ ಅಂಗಡಿಗಳಿಂದ.